ಕಾರ್ಮಿಕ ಇಲಾಖೆಯಿಂದ ಎರಡ್ ಸಾವಿರ ಇಪ್ಪತ್ನಾಲ್ಕನೆಯ ಸಾಲಿನಲ್ಲಿ ಐವತ್ತಾರು ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಲ್ಯಾಪ್ಟಾಪ್ ಅನ್ನು ನೀಡಲಾಗಿತ್ತು. ಇವುಗಳಲ್ಲಿ ಆರು ಲ್ಯಾಪ್ಟಾಪ್ಗಳನ್ನು ಅರ್ಹರಲ್ಲದವರಿಗೆ ನೀಡಲಾಗಿದೆ. ಇದರಿಂದ ನಿಜ ಫಲಾನುಭವಿಗಳು ಈಗ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಈ ಕುರಿತು ಸಚಿವರಿಗೆ, ಕಾರ್ಮಿಕ ಇಲಾಖೆಗೆ, ಶಾಸಕರಿಗೆ ದೂರು ಸಲ್ಲಿಸಲಾಗಿದೆ ಎಂದು ಶ್ರಮಜೀವಿ ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷ ಅಣ್ಣಪ್ಪ ಎಂಬಿ ತಿಳಿಸಿದರು. ಬುಧವಾರ ಸಾಗರದ ಪತ್ರಿಕಾ ಭವನದಲ್ಲಿ ನಡೆಸಲಾದ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ಐವತ್ತಾರು ಕಾರ್ಮಿಕ ಮಕ್ಕಳಿಗೆ ಲ್ಯಾಪ್ಟಾಪ್ ಮಾತ್ರ ಹಂಚಿಕೆಯಾಗಿದೆ. ಇದರಲ್ಲೂ ಆರು ಲ್ಯಾಪ್ಟಾಪ್ ಅನ್ನು ನಿಯಮ ಬಾಹಿರವಾಗಿ ನಕಲಿ ಕಾರ್ಮಿಕ ಮಕ್ಕಳಿಗೆ ನೀಡಲಾಗಿದೆ. ಇಲ್ಲಿ ನಮ್ಮ ಸಂಘದ ಸದಸ್ಯರಿಗೆ ನ್ಯಾಯ ಸಿಗದ ಕಾರಣ ಸರ್ಕಾರಕ್ಕೆ ಪತ್ರ ಬರೆದ ಮೇಲೆ ಕಾರ್ಮಿಕ ನಿರೀಕ್ಷಕರು ಸ್ಥಳ ಪರಿಶೀಲನೆ ಮಾಡಿ ಛಾಯಾಚಿತ್ರ ಮತ್ತು ವಿಡಿಯೋ ತೆಗೆದುಕೊಳ್ಳಲಾಗಿದೆ. ಅನರ್ಹ ಫಲಾನುಭವಿಗಳು ಮಂಡಳಿಯ ಸೌಲಭ್ಯಗಳನ್ನು ಪಡೆದುಕೊಂಡಲ್ಲಿ, ಕಚೇರಿಗೆ ಅಗತ್ಯ ದಾಖಲೆಗಳನ್ನು ನೀಡಿದಲ್ಲಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ನಮ್ಮ ಆರೋಪದ ನಂತರ ತಿಳಿಸಿರುತ್ತಾರೆ. ಕಾರ್ಮಿಕ ನಿರೀಕ್ಷಕರು ನಮಗೆ ನ್ಯಾಯ ಒದಗಿಸುವಲ್ಲಿ ವಿಫಲರಾಗಿದ್ದಾರೆ. ಹೀಗಾಗಿ ನ್ಯಾಯಕ್ಕಾಗಿ ಸಂಘಟನೆಯಿಂದ ಹೋರಾಟ ನಡೆಸಲಾಗುವುದು ಎಂದು ಅವರು ಈ ವೇಳೆ ತಿಳಿಸಿದರು.
ಫೋಟೋ ಮತ್ತೆ ವಿಡಿಯೋ ತಗೊಂಡು ನಾವು ಲ್ಯಾಪ್ಟಾಪ್ ಅನ್ನು ಹಂಚಿಕೆ ಮಾಡಿದ್ದೀವಿ ಅಂತ ಹೇಳಿ ನಮಗೆ ಆ ಲೆಟರ್ನ ನಮಗೂ ಕೊಟ್ಟಿದ್ದಾರೆ ಮತ್ತೆ ಕಾರ್ಮಿಕ ಸಚಿವರು ಕೂಡ ಕಳಿಸ್ಕೊಟ್ಟಿದ್ದಾರೆ. ಆದ್ರೆ ಅಲ್ಲಿ ನಡೆದಿದ್ದು ಏನಪ್ಪ ಘಟನೆ ಅಂತ ಹೇಳಿದ್ರೆ, ನಾವು ಆರೋಪ ಮಾಡಿದ ಮೇಲೆ ಆಮೇಲೆ ಸ್ಥಳ ಪರಿಶೀಲನೆ ಮತ್ತೆ ಫೋಟೋ ವಿಡಿಯೋಗಳನ್ನು ತರಿಸಿರುವಂತದ್ದು ಸಾಕ್ಷ್ಯಾಧಾರಗಳು ನಮ್ಮ ಹತ್ರ ಇದ್ದಾರೆ. ನಮ್ಮ ಆರೋಪ ಇದು, ಅವರು ನಿಜವಾದ ಕಾರ್ಮಿಕರಿಗೆ ಕೊಟ್ಟಿಲ್ಲ. ಒಂದು ನಾವು ಒಂದು ಹದಿನಾಲ್ಕರಿಂದ ಹದಿನಾಲ್ಕು ಹದಿನಾಲ್ಕರಿಂದ ಹದಿನೈದು ಹಳ್ಳಿನ ನಾವು ಮೇಲ್ನೋಟ ಕಂಡಾಗ ಐವತ್ತಾರು ಲ್ಯಾಪ್ಟಾಪ್ ಅಲ್ಲಿ ಆರು ಜನರು ನಿಜವಾದ ಕಾರ್ಮಿಕರಲ್ಲ, ಕಟ್ಟಡ ಕಾರ್ಮಿಕರಲ್ಲ, ನಿಜವಾದ ಕಟ್ಟಡ ಕಾರ್ಮಿಕರಲ್ಲ ಅಂತವ್ರಿಗೆ ಕೂಡ ಕೊಟ್ಟಿದ್ದಾರೆ. ಅದನ್ನ ನಾವು ಖಂಡಿಸ್ತಾ ಇದ್ದೇವೆ. ನಮ್ಮ ಈ ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದಿಂದ ನಾವು ಖಂಡಿಸ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಸಂಘದ ಗೌರವಾಧ್ಯಕ್ಷ ರಾಮಚಂದ್ರ ಮೇಸ್ತ್ರಿ, ಪ್ರಧಾನ ಕಾರ್ಯದರ್ಶಿ ಸತೀಶ್, ಪ್ರಮುಖರಾದ ಉಮೇಶ ಸುರಗುಪ್ಪೆ, ಸತೀಶ್ ಅಂಗಡಿ, ಅಣ್ಣಪ್ಪ ಕೆಳದಿ, ಶಂಕರಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Nine live news, Sagara.